ಹಾಯ್ ಫ್ರೆಂಡ್, ನಮಸ್ತೆ. ನೀವೇನು ನೋಡ್ತಾ ಇದ್ದೀರಾ, ಬನ್ನೇರ್ಘಟ್ಟ ರೋಡಲ್ಲಿ ಲೊಕೇಟ್ ಆಗಿರುವಂಥ ಹುಳಿಮಾವು ಹತ್ರ ಇದು ಮೀನಾಕ್ಷಿ ಮಾಲು, ರಾಯಲ್ ಮೀನಾಕ್ಷಿ ಮಾಲ್ ಇದೆ. ನಿಮಗೆ ಇಲ್ಲಿ ದಸರಾ ಆಫರ್ಸ್ ಬಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಂಟ್ರೆನ್ಸು. ಇಲ್ಲಿ ನಿಮಗೆ ಸ್ಮಾರ್ಟ್ ಏನೇನು ಬೇಕು ಪ್ರತಿಯೊಂದು ಐಟಮು ಸಿಗುತ್ತೆ ಫ್ರೆಂಡ್ಸ್. ಬಾಯ್ಸ್ಗಾಗಿರ್ಬೋದು, ಲೇಡೀಸ್ಗಾಗಿರ್ಬೋದು, ಫುಲ್ಲು ಆಫರ್ಸ್ ಇದೆ ನೋಡಿ. ಬೈ ಒನ್ ಗೆಟ್ ಒನ್ ಇದೆ. ಅದು ಫುಲ್ಲು ಸೆಕ್ಷನ್ ಬಂದ್ಬಿಟ್ಟೆಲ್ಲ ವುಮೆನ್ಸ್ದು, ಬಾಯ್ಸ್ದು. ನೋಡಿ, ಎಲ್ಲ ಬೈ ಒನ್ ಗೆಟ್ ಒನ್ ಇದೆ. ನಿಮಗೆ ಬರ್ಗರು, ಪಿಜ್ಜಾ ಎಲ್ಲ ಆಫರ್ಸ್ ನಡೀತಾ ಇದೆ ಅಲ್ಲಿ. ಮೇಲೆ ಹೋಗ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಅಲ್ಲಿ ಎಂಟ್ರೆನ್ಸಲ್ಲಿ ನಿಮಗೆ ದಸರಾ ಬಂದ್ಬಿಟ್ಟು ದಸರಾದೆಲ್ಲ ಹಾಕಿದ್ದಾರೆ, ಅರಮನೆ ಹಾಕಿದ್ದಾರೆ, ಮತ್ತೆ ಅಂಬಾರಿ ಹಾಕಿದ್ದಾರೆ, ತಾಯಿ ಚಾಮುಂಡೇಶ್ವರಿ ಒಳಗಡೆ ಸ್ಟ್ಯಾಚು ಇಟ್ಟಿದ್ದಾರೆ. 3 FTR ಇದೆ ಫ್ರೆಂಡ್ಸ್. ಅದು ಬಂದ್ಬಿಟ್ಟು ನಿಮಗೆ ತುಂಬ ಬ್ರೈಟ್ ಆಗಿದೆ. ಮತ್ತೆ ನಾವು ಮೇಲೆ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಪ್ರತಿಯೊಂದು ಕಂಪನಿನೂ ಇದೆ ಅಲ್ಲಿ. ನಿಮಗೆ ಫುಲ್ ಎಲ್ಲ ಬಂದ್ಬಿಟ್ಟು ಫುಲ್ ಕಂಪನಿ ಐಟಮ್ಸೇ ಅಲ್ಲಿ ಸಿಗೋದು. ನಿಮಗೆ ಲೋಕಲ್ ಐಟಮ್ಸ್ ಅಂತ ಏನೂ ಸಿಗಲ್ಲ. ಕಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ ಫ್ರೆಂಡ್ಸ್ ಅಲ್ಲಿ. ಆ್ಯಕ್ಚುಲಿ ವಿಡಿಯೋ ಅಲೋ ಇಲ್ಲ, ನಾನು ಮಾಡ್ತಾ ಇದ್ದೀನಿ ನೋಡಿ. ಅಲ್ಲಿ ಪ್ರತಿಯೊಂದು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇಯರಿಂಗ್ಸ್ ಮಾತ್ರ ಒಂದೊಂದು ಅಮೇಝಿಂಗ್ ಆಗಿದೆ ಫ್ರೆಂಡ್ಸ್. ಹೇರ್ ಬ್ಯಾಂಡ್ಸ್ ಇದೆ, ಕ್ಲಿಪ್ಸ್ ಇದೆ,
ಓಕೆ.
ಮಕ್ಕಳಿಗೆ ಟಾಯ್ಸ್ ಇದೆ. ಮತ್ತು ಇಯರಿಂಗ್ಸ್ ಕಲೆಕ್ಷನ್ ನಿಮಗೆ ಟ್ರೆಡಿಷ್ನಲ್ ಆಗಿರ್ಬೋದು, ಫ್ಯಾನ್ಸಿ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ ಅಲ್ಲಿ. ಮತ್ತು ಬ್ಯಾಗ್ಸ್ ಇದೆ ನೋಡಿ ಅಲ್ಲಿ. ಅದು ಕಾರ್ ಇದೆ, ರಿಮೋಟ್ ಕಾರೆಲ್ಲ ಸಿಗುತ್ತೆ. ಯಾವ್ಯಾವ ಥರ ಡಿಸೈನ್ ಇರೋದಿದೆ, ವೆನಿಟಿ ಬ್ಯಾಗ್ಸ್ ಎಲ್ಲ, ಮತ್ತು ಬ್ಯಾಗ್ಸ್ ಆಗಿರ್ಬೋದು, ತುಂಬ ಕಲೆಕ್ಷನ್ಸ್ ಇದೆ. ಸಿಂಪಲ್ ಆಗಿರೋದು ಎಲ್ಲ ಇದೆ ನೋಡಿ ಫ್ರೆಂಡ್ಸ್ ಅಲ್ಲಿ. ಮತ್ತು ಟಾಯ್ಸ್ ಇದೆ, ಚಿಕ್ಕ ಚಿಕ್ಕ ಟಾಯ್ಸು ಕೂಡ ಅಲ್ಲಿದೆ.
ಹಿಡ್ದೆ.
ಅದು ಕಂಪ್ಲೀಟ್ ಮಾಡ್ಕೊಂಡು ಆಚೆ ಹೋಗ್ಬಿಟ್ವಿ ನಾವು. ಮತ್ತು ಅದು ಬ್ಯಾಗ್ ಸ್ಟಾಪು.
ವೈಲ್ಡ್ ಕ್ರಾಫ್ಟು ಮತ್ತು trends, new you makeup items ಆಗಿರ್ಬೋದು, ಎಲ್ಲ ಸಿಗುತ್ತೆ. ಆಲ್ಮೋಸ್ಟು ನಿಮಗೆ ಈ ದಸರಾ ಟೈಮಲ್ಲಿ ಫುಲ್ಲು ರಿಯಾಯಿತಿ ಇದೆ ಅಲ್ಲಿ. ಆಲ್ಮೋಸ್ಟು ಫುಲ್ಲು ಡಿಸ್ಕೌಂಟ್ ಕೊಡ್ತಾರೆ. ಅಲ್ಲಿ ಕೀ ಬಂಚ್ ಇದೆ ಮತ್ತು ಔಟ್ಸೈಡು ಸಿಗುತ್ತೆ ನಿಮಗೆ. ಅಲ್ಲಿ ಜಾಸ್ತಿ ಆಯಿತು ಪ್ರೈಸು ಅಂದರೆ ಔಟ್ಸೈಡು ಇದೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಲೆಕ್ಷನ್ಸ್ ಎಲ್ಲ ಇದೆ. ಅಲ್ಲೂ ಸೇಮ್ ಐಟಮ್ಸೇ ಇದೆ.
ಏನ ಎಷ್ಟು ನಿಮಿಷ ಆಯ್ತಾ?
ಮತ್ತೆ ನಾವು ಇಳಿದ್ಬಿಟ್ವಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.